ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತು ಆಚಾರ್ಯ ಮಂಜುನಾಥ್ ಗುರುಜಿ. ಜೀವನದಲ್ಲಿ ನಿಮಗೆ ತುಂಬ ಕಷ್ಟಗಳು ಅನ್ನಿಸ್ತಾ ಇದ್ದಾವೆ, ಕೆಲಸ ಕಾರ್ಯಗಳು ಯಾವತ್ತೂ ಮುಂದುವರಿತಾ ಇಲ್ಲ, ತುಂಬ ಒಂದು ಅಡಚಣೆಗಳು ಬರ್ತಾ ಇದೆ, ಏನೇ ಕೈ ಹಾಕಿದ್ರೂ ಕೂಡ ಕೆಲಸ ನಿಂತ್ಕೊಳ್ತಿದೆ ಅಂತಂದರೆ ನಮ್ಮ ಜ್ಯೋತಿಷ ಶಾಸ್ತ್ರದ ಪ್ರಕಾರದಲ್ಲಿ ಇದು ಒಂದು ಪಿತೃದೋಷದ ಒಂದು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಪಿತೃದೋಷದ ಒಂದು ದೋಷ ಉತ್ಪತ್ತಿಯಿಂದ ನಿಮಗೆ ಈ ಅಡಚಣೆಗಳು ಬರ್ತಾ ಇದ್ದಾವೆ ಅಂತ ಹೇಳ್ತೀವಿ. ಸೊ ಇದಕ್ಕೆ ಪರಿಹಾರ ಏನು ಅಂತಂದರೆ, ಪಿತೃಗೆ ನೀವು ಒಂದು ಪಿಂಡ ಪ್ರದಾನಗಳಾಗಿರ್ಬೋದು ಅಥವಾ ಅನ್ನ ಸಂತರ್ಪಣೆ ಆಗಿರ್ಬೋದು, ಈ ಒಂದು ದಾನಗಳನ್ನು ಮಾಡಬೇಕು. ಈ ದಾನಗಳಲ್ಲಿ ಮಾಡುವುದು ಶ್ರೇಷ್ಠ. ಇದಕ್ಕೆ ಒಂದು ಸಿಸ್ಟಮ್ ಅಂತ ಇರುವಂಥದ್ದು, ನೀವು ನಿಮ್ಮ ಕೈಯಿಂದ ಮಾಡುತ್ತಿರುವಂಥ ದಾನಗಳನ್ನು ಈ ಒಂದು ಕೈಯನ್ನು ಈ ರೀತಿ ಉಲ್ಟಾ ಕೈಯಿಂದ ಮಾಡುವಂಥ ದಾನ. ನಿಮ್ಮ ಟೆರೆಸ್ ಮೇಲೆ ಒಂದು ಅನ್ನ ಇಡ್ತಾ ಇದ್ದೀರಾ ನಮ್ಮ ಪಿತೃಗಳಿಗೆ, ಅದನ್ನು ನೀವೇನೇ ದಾನಗಳನ್ನು ಮಾಡಿದ್ರು ನಿಮ್ಮ ಕೈಯನ್ನು ಈ ರೀತಿ ಉಲ್ಟಾ ಮಾಡಿ ಆ ದಾನವನ್ನು ನೀಡುವಂಥದ್ದು, ಇದು ತುಂಬ ಮುಖ್ಯವಾಗಿರುವಂಥದ್ದು. ಅದೇ ರೀತಿ ಮತ್ತು ಈ ಒಂದು ಪಿತೃಪಕ್ಷದಲ್ಲಿ ತುಂಬ ಮುಖ್ಯವಾಗಿ ಯಾವುದೇ ರೀತಿ ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡದೇ ಇರುವಂಥದ್ದು. ಏನು ಮಾಡಬಾರ್ದು ಅಂದರೆ ಯಾವುದು ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಡಿ. ಆದರೆ ನಿಮ್ಮದು ಒಂದು ಕಚೇರಿ ಇದೆ, ಬಿಸ್ನೆಸ್ ಇದೆ, ಅಲ್ಲಿ ಒಂದು ನೀವೇನೋ ಒಂದು ಹೊಸ ಮಷೀನ್ ತರಬೇಕು, ಒಂದು ಹೊಸದೇನೋ ಇದು ಮಾಡಬೇಕು ಅಂತಂದರೆ ದಿನನಿತ್ಯದ ಕೆಲಸ ಕಾರ್ಯಗಳ ವಿಚಾರವಾಗಿ ತಾವು ಮಾಡ್ಬೋದು. ಆದರೆ ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡುವಂಥದ್ದು, ಗೃಹ ಖರೀದಿ, ವಾಹನ ಖರೀದಿ ಮತ್ತು ಇತ್ಯಾದಿಗಳನ್ನು ಮಾಡಬಾರ್ದು. ಇದರಿಂದ ಪಿತೃದೋಷದ ಒಂದು ಪಿತೃ ಪ್ರಕೋಪದಿಂದ ತಾವು ಕಾಪಾಡಿಕೊಳ್ಬೋದು. ಇದು ಇವತ್ತಿನ ಟಿಪ್ ಆಗಿದೆ. ಧನ್ಯವಾದಗಳು.